टॉप क्वालिटी और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಉತ್ತರ ಕರ್ನಾಟಕ ಭಾಗದಲ್ಲೂ ಮಳೆರಾಯ ಕಡುಕೋಪವನ್ನೇ ತೋರಿದ್ದಾನೆ. ನದಿಗಳು ಕೆರಳಿದ್ದು ಎದುರಿಗೆ ಸಿಕ್ಕಿದ್ದನ್ನೆಲ್ಲವನ್ನ ಸ್ವಾಹ ಮಾಡಿ ಮುನ್ನುಗ್ತಾ ಇದೆ. ನೆರೆ ತಾಂಡವಕ್ಕೆ ಬೆಳೆಗಳನ್ನ ಕಳೆದುಕೊಂಡಂತಹ ರೈತರು ಕಣ್ಣೀರಿಡ್ತಿದ್ದಾರೆ.
ಸೇತುವೆಯೇ ಕೊಚ್ಚಿ ಹೋಗಿದೆ, ವಾಹನಗಳು ನಿಂತಲ್ಲೇ ನಿಂತಿವೆ, ಜಲಾಶಯಗಳು ತುಂಬಿ ತುಳುಕ್ತಿದ್ರೆ ಬೆಳೆಗಳು ಸರ್ವನಾಶವಾಗಿ ರೈತರು ದಿಕ್ಕೆಟ್ಟು ಕೂತಿದ್ದಾರೆ. ಮಳೆ ತಾಂಡವಕ್ಕೆ ಕಣ್ಣೀರ ಪ್ರವಾಹವೇ ಹರಿಯುತ್ತಿದೆ. ಉತ್ತರ ಕರ್ನಾಟಕದಲ್ಲಿ ಮಳೆಯ ಆರ್ಭಟ, ಕಣ್ಣೀರ ಪ್ರವಾಹ. ನೆರೆ ತಾಂಡವಕ್ಕೆ ಕೊಚ್ಚಿ ಹೋಗ್ತಿದೆ ಅನ್ನದಾತರ ಬದುಕು. ಉತ್ತರ ಕರ್ನಾಟಕ ಭಾಗದಲ್ಲೂ ಮಳೆ ಅಬ್ಬರಿಸುತ್ತಿದ್ದು ಸಂಕಷ್ಟಗಳ ಸುರಿಮಳೆ ಸೃಷ್ಟಿಯಾಗ್ತಿದೆ. ಬೆಳಗಾವಿ ಜಿಲ್ಲೆಯಲ್ಲಿ ಭಾರೀ ಮಳೆಗೆ ಖಾನಾಪುರ ತಾಲೂಕಿನ ಕುಸುಮಳಿ ಬಳಿ ಮಲಪ್ರಭಾ ನದಿಗೆ ಅಡ್ಡಲಾಗಿ ನಿರ್ಮಿಸಿದ್ದ ಸೇತುವೆ ಸರ್ವನಾಶವಾಗಿದೆ. ಜಾಂಬೋಟಿ ಸೇರಿ ಹಲವು ಗ್ರಾಮಗಳ ಸಂಪರ್ಕ ಕಡಿತವಾಗಿದ್ದು ಪರದಾಡುವಂತಾಗಿದೆ.
ಮಲಪ್ರಭಾ ನದಿಗೆ ತಾತ್ಕಾಲಿಕವಾಗಿ ಅಡ್ಡಲಾಗಿ ಏನು ಸೇತುವೆಯನ್ನು ಕಟ್ಟಲಾಗಿತ್ತು, ಅದು ಕೂಡ ಈಗಾಗಲೇ ಕೊಚ್ಕೊಂಡು ಹೋಗಿರುವಂತದ್ದು. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಕುಸ್ಮಳಿ ಬಳಿ ಈ ಒಂದು ಸೇತುವೆಯನ್ನ ನಿರ್ಮಾಣ ಮಾಡಲಾಗಿತ್ತು. ಸದ್ಯ ಈಗ ಯಾವ ರೀತಿಯಾಗಿ ಪರಿಸ್ಥಿತಿ ಇದೆ ಅನ್ನುವಂಥದ್ದನ್ನು ಕೂಡ ನಾನೀಗ ತೋರಿಸ್ತಾ ಇದ್ದೇನೆ. ಅದೃಷ್ಟವಶಾತ್ ಯಾವುದೇ ರೀತಿಯಾದಂತಹ ಅನಾಹುತ ಇಲ್ಲಿ ಸಂಭವಿಸಿಲ್ಲ.
ಗದಗದಲ್ಲಿ ಬೆಣ್ಣೆಹಳ್ಳ ಕಡುಕೋಪ ತೋರ್ತಿದೆ. ರೋಣ ತಾಲೂಕಿನಲ್ಲಿ ಸಾವಿರಾರು ಎಕರೆ ಬೆಳೆಯೇ ಪ್ರವಾಹಕ್ಕೆ ಆಹುತಿಯಾಗಿದೆ. ಬೆಣ್ಣೆಹಳ್ಳದ ದಡದಲ್ಲಿ ನಿಂತು ಸಚಿವ ಎಚ್.ಕೆ. ಪಾಟೀಲ್ ಮಳೆ ಹಾನಿ ವೀಕ್ಷಣೆ ಮಾಡಿದರು. ಕೇವಲ 5 ನಿಮಿಷದಲ್ಲಿ ಪರಿಶೀಲನೆ ಮುಗಿಸಿ ಕಾಟಾಚಾರಕ್ಕೆ ಬಂದು ಹೋದಂತೆ ಹೋದರು.
ಪರಿಹಾರ ಒಂದಿಷ್ಟು ಮಂದಿ ಕೊಟ್ಟರು, ಒಂದಿಷ್ಟು ಮಂದಿ ಕೊಡ್ಲಾರ್ದಂಗೆ ಕೈ ಬಿಟ್ಟರು. ಬಂದವ್ರಿಗೆ ಬಂದು ಹೋತು, ಬರ್ಲಾರ್ದವ್ರಿಗೆ ಕೈ ಬಿಟ್ಟು ಹೋತ್ರು. ಈ ಸಲ ಪೂರ್ಣ ವರದಿ ತಗೊಂಡು ಅವರು ಎಲ್ಲ ರೈತರಿಗೂ ನೇರವಾಗಿ ಅವ್ರ ಖಾತೆಗೆ ಜಮಾ ಮಾಡ್ಸೋಂತ ಮಾಡ್ತಾರೆ.
ಅತ್ತ ಬಳ್ಳಾರಿ ಜಿಲ್ಲೆಯ ಸಂಡೂರಿನಲ್ಲಿ ಮಳೆಗೆ ನಾರಿಹಳ್ಳ ಡ್ಯಾಂ ಭರ್ತಿಯಾಗಿದೆ. 2 ಗೇಟ್ ಮೂಲಕ 700 ಕ್ಯೂಸೆಕ್ ನೀರು ಹೊರಬಿಡಲಾಗ್ತಿದೆ. ಅಲ್ಲದೆ ರಾಯಚೂರು ಜಿಲ್ಲೆಯ ಸಾಲಗುಂದ ಹೂಡಾದಲ್ಲಿ ಮಳೆಗೆ ದಾಳಿಂಬೆ ಬೆಳೆ ಹಾನಿಯಾಗಿದೆ. 15 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ದಾಳಿಂಬೆ ಸರ್ವನಾಶವಾಗಿದೆ. Bureau report, TV9.